Hi guys, welcome back to ManjulaSanjay YouTube channel. ಇದು ಬಂದು ನನ್ನ ಸಂಡೇ ವ್ಲಾಗು. ಸಂಡೇ ಇವತ್ತು ತುಂಬ ಇಂಪಾರ್ಟೆಂಟ್ ಕೆಲಸ ಇತ್ತು. ಏನು ಅಂದರೆ ನಮ್ಮ ಅಮ್ಮನ ಮನೇನ ಶಿಫ್ಟ್ ಮಾಡುವಂಥದ್ದು. ಸೊ ಶಿಫ್ಟ್ ಮಾಡಬೇಕು ಅಂತಲೇ ಬೆಳಗ್ಗೆ ಬೇಗ ಎದ್ದು ನಾನು ಫಸ್ಟು ಅಮ್ಮನ ಮನೆಗೆ ಹೋದೆ. ಅಮ್ಮನ ಮನೆಗೆ ಹೋದ ತಕ್ಷಣ ಆಲ್ರೆಡಿ ಅವರು ಅರ್ಧ ಬರ್ಧಮೆಲ್ಲ ಪ್ಯಾಕಿಂಗ್ನ ಮಾಡಿ ಮಾಡಿ ಇಟ್ಟಿದ್ದರು. ಸೊ ನಾನು ಅಲ್ಲೇ ತಿಂಡಿಗೆ ಅಂತೇಳಿ ಟೊಮೆಟೊ ಬಾತ್ ಮಾಡಿಸ್ದೆ. ಟೊಮೆಟೊ ಬಾತ್ ಮಾಡಿಕೊಂಡು ಎಲ್ಲರೂ ತಿಂಡಿ ತಿಂದ್ಕೊಂಡು ಇನ್ನು ಅಷ್ಟರಲ್ಲಿ ಟೆಂಪೋ ಬಂತು. ಟೆಂಪೋದಕ್ಕೆ ಅಂತೇಳಿ ಎಲ್ಲರೂ ಎಷ್ಟಾಗತ್ತೆ ಅಷ್ಟು ಸಾಮಾನುಗಳನ್ನ ತುಂಬಿಸಿದ್ವಿ. ಫಸ್ಟಾಗಿ ತುಂಬಾ ದೊಡ್ಡ ದೊಡ್ಡ ಸಾಮಾನುಗಳನ್ನ ಎಲ್ಲರೂ ತುಂಬಿಸಿದ್ವಿ. ಇನ್ನು ನಮ್ಮಮ್ಮ ಇಷ್ಟು ದಿನ ಇದ್ದಿದ್ದು ತೊಂಚಿಕೊಪ್ಪಲಲ್ಲಿ, ಅಲ್ಲಿಂದ ಇವಾಗ ಹೊಸುಂಡಿ. ಇದು ಹೊಸುಂಡಿ ನೋಡಿ ಬಾಗಿಲು, ತ್ರಿಪುರ ಸುಂದರಿದು ಉತ್ನಳ್ಳಿ ಅಮ್ಮ, ಏನು ಉತ್ನಳ್ಳಿ ದೇವಸ್ಥಾನ ಬರುತ್ತೆ, ಅಲ್ಲೇ ಹೊಸುಂಡಿ ಬರುವಂಥದ್ದು. ಇದು ಆ್ಯಕ್ಚುಲಿ ನಮ್ಮ ತಂದೆಯ ಊರು. ಸೊ ಅವರು ಹುಟ್ಟಿ ಬೆಳೆದಿದ್ದೆಲ್ಲ ಪಡುವಾರಹಳ್ಳಿ. ಸೊ ಅಲ್ಲೇ ಇದ್ದಿದ್ದು. ಅವರು ವಿಜಯ ಬ್ಯಾಂಕಲ್ಲಿ ವರ್ಕ್ ಮಾಡ್ತಿದ್ರು. ಅದಾದಮೇಲೆ ಸ್ಟಾಲ್ಗಳನ್ನ ಹಾಕ್ಕೊಂಡು ಅವರು ಒಂದು ಕಡೆಯಿಂದ ಒಂದು ಶಿಫ್ಟ್ ಅಂತೇಳಿ ಫಸ್ಟು ಪಡವರಹಳ್ಳಿಲಿದ್ದರು. ಅದಾದಮೇಲೆ ಎಗೇನ್ ತೊಂಚಿಕೊಪ್ಪಲಿಗೆ ಬಂದರು. ಇಷ್ಟು ವರ್ಷ ತೊಂಚಿಕೊಪ್ಪಲಲ್ಲೇ ಇದ್ದಿದ್ದು. ಸುಮಾರು ನನಗೆ ನೆನಪಿರೋ ಹಾಗೆ ಒಂದು 26, 28 ವರ್ಷದವರೆಗೂ, 26, 27 ವರ್ಷದವರೆಗೂ ತೊಂಚಿಕೊಪ್ಪಲಲ್ಲೇ ಇದ್ದಿದ್ದು. ಈಗ ನಮ್ಮಮ್ಮ ಹೊಸುಂಡಿಗೆ ಶಿಫ್ಟ್ ಆಗ್ತಾಯಿದ್ದಾರೆ. ಇದು ಅವರ ಒಂದು ಅತ್ತೆ ಮಾವನ ಊರು, ನಮ್ಮ ತಂದೆ ಊರು ಹೊಸಹುಂಡಿ. ತುಂಬ ಏನು ದೂರ ಇಲ್ಲ ನಮ್ಮ ಮನೆ. ಈಗ ಒಂಟಿಕೊಪ್ಪಲಿಂದ ನಾನು ಲೆಕ್ಕ ಹಾಕೋದಾದರೆ ಒಂದು 12 ಕಿಲೋಮೀಟ್ರ್ ಆಗುತ್ತೆ ನೋಡಿ. ಇದು ರಿಂಗ್ ರೋಡ್ ಕೂಡ ಬಂದಿದೆ. ಈ ರಿಂಗ್ ರೋಡ್ ಬಂದಮೇಲಂತೂ ಯಾವಾಗಲೂ ವೆಹಿಕಲ್ಸ್ ಜಾಸ್ತಿ ಇರುತ್ತೆ, ಹೆವಿ ವೆಹಿಕಲ್ಸ್ ನೋಡಿ ಈ ಥರ. ಏಕೆಂದರೆ ಇಲ್ಲೇ ಹತ್ರದಲ್ಲೇ ಬಂಡಿಪಾಳ್ಯ ಇರೋದ್ರಿಂದ ತುಂಬಾ ತರಕಾರಿ ತುಂಬಿರುವಂತಹ ಲಾರಿಗಳು, ದೊಡ್ಡ ದೊಡ್ಡ ಟೆಂಪೋಗಳು ಹೋಗೋದು ಜಾಸ್ತಿ. ಹಾಗಾಗಿ ಇಲ್ಲಿ ಈ ರಿಂಗ್ ರೋಡಲ್ಲಿ ನಾವು ಹೋಗಬೇಕಾದ್ರೆ ಹುಷಾರಾಗಿ ಹೋಗಬೇಕು. ನೋಡಿ ಎಷ್ಟು ದೊಡ್ಡ ದೊಡ್ಡ ವೆಹಿಕಲ್ಸ್ ಹೋಗ್ತಾ ಇದೆ ಅಂತ. ಇನ್ನು ಈ ರಿಂಗ್ ರೋಡ ದಾಟಿ ನಾವು ಒಳಗಡೆ ಹೋದರೆ ಏನಿದೆ ಹೊಸಹುಂಡಿ ಗ್ರಾಮ ಸ್ಟಾರ್ಟ್ ಆಗುತ್ತೆ. ಇನ್ನು ಅಲ್ಲಿಂದ ನಮ್ಮ ಮನೆಗೆ ಹತ್ರನೇ, ತುಂಬ ಏನು ದೂರ ಇಲ್ಲ, ಒಂದು 5-6 ಕ್ರಾಸ್ ಇದೆ ಅಷ್ಟೇ. ನೋಡಿ ನಾವು ಅಲ್ಲಿಂದ ಪೂರ್ತಿ ಏನಿದೆ ಸಾಮಾನ ಈ ಥರ ತುಂಬಿಕೊಂಡು ಪೂರ್ತಿ ನೀಟಾಗಿ ದಾರದಲ್ಲಿ ಕಟ್ಕೊಂಡು ಬಂದಿದ್ದು. ಏನೂ ಎಲ್ಲೂ ಬಿದ್ದಿಲ್ಲ, ನಿಧಾನಕ್ಕೆ ಆರಾಮಾಗಿ ನೀಟಾಗಿ ಕರ್ಕೊಂಡು ಬಂದರು. ನನ್ನ ಜೊತೆಗೆ ನಮ್ಮ ಅಕ್ಕನ ಮಗ ಕೂಡ ಬಂದ. ಅಲ್ಲಿ ನಾವು ಇಬ್ಬರು ಸೇರೇನೆ ಇದನ್ನೆಲ್ಲ ಫುಲ್ಲು ತುಂಬಿಸಿದ್ವಿ. ಇನ್ನು ಮನೆ ಬೀಗ ನಾನೇ ತಂದಿದ್ದೆ. ಸೊ ಮನೆ ಬೀಗನ ಓಪನ್ ಮಾಡಿ ಪೂರ್ತಿ ಹಾಲಲ್ಲಿ ಏನಿದೆ ಎಲ್ಲ ಸಾಮಾನು ಜೋಡಿಸಿದ್ವಿ. ಸೊ ಬೇಗ ಜೋಡಿಸಿದ್ವಿ, ಅಂಥ ಟೈಮಿಂದಾಗಲಿಲ್ಲ. ಇನ್ನು ಇದು ಅಲ್ಲಿಂದ ವಾಪಸ್ ಬಂದೆ.
ನಮ್ಮಮ್ಮ ಇಷ್ಟು ದಿನ ವಾಸವಾಗಿದ್ದ ತೊಂಚಿಕೊಪ್ಪಲಲ್ಲಿರುವಂತಹ ಮನೆ. ಇಲ್ಲಿ ಒಂದು ನನಗೆ ಗೊತ್ತಿರೋಂಗೆ ಒಂದು 8-9 ವರ್ಷ ಇದ್ವಿ. ತುಂಬಾ ಹ್ಯಾಪಿಯಾಗಿ ಚೆನ್ನಾಗಿದ್ವಿ. ಚಿಕ್ಕ ಮನೆ ನೋಡಿ, ಎಷ್ಟು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟದಾಗಿದೆ. ಈ ಮನೇಲಿ ಅಷ್ಟೆಲ್ಲ ಸಾಮಾನು ತುಂಬಿಸಿದ್ವಿ ಅಂದರೆ ನಮಗೆ ಆಶ್ಚರ್ಯ, ಅಷ್ಟು ಪುಟ್ಟ ಪುಟ್ಟದಾಗಿದೆ. ಬಟ್ ಖಾಲಿ ಮಾಡ್ಕೊಂಡು ಹೋಗೋದಕ್ಕೆ ಬೇಜಾರಾಗ್ತಿದೆ. ಸೊ ನಮ್ಮ ಮನೆಯಿಂದ ಇಲ್ಲಿಗೆ ಒಂದು 10 ನಿಮಿಷ ಜರ್ನಿ ಇತ್ತು. ಇಷ್ಟು ದಿನ ಹೋಗ್ತಾ ಬರ್ತಾ ಇದ್ವಿ. ಬಟ್ ಇವತ್ತಿಗೆ ಲಾಸ್ಟು, ಇನ್ನು ಊರಿಗೆ ಹೋಗಬೇಕು. ನೋಡಿ, ಸೌದೆಯಿಂದನೂ ಪೂರ್ತಿ ಪ್ಯಾಕ್ ಮಾಡಿದ್ದಾರೆ, ಪಾಟ್ಗಳಿತ್ತು ಎಲ್ಲನೂ ಪ್ಯಾಕ್ ಮಾಡಿದ್ದಾರೆ. ಇನ್ನು ಅವರೆಲ್ಲ ಕಳಿಸ್ಬಿಟ್ಟು ನಾನು ಮನೆಗೆ ಬಂದು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಒಂದು ಬೀಗರೂಟ ಇತ್ತು ಮಂಡ್ಯದಲ್ಲಿ. ಸೊ ಬಸ್ಸಲ್ಲಿ ಹೋಗೋಣ ಅಂತೇಳಿ ಮನೆಯಿಂದನೇ ಫಸ್ಟು ಊಬರ್ ಬುಕ್ ಮಾಡಿಕೊಂಡು ಸಬಾರ್ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಇಲ್ಲಿ ಬಂದ್ರಂತೂ ತುಂಬ ಬಿಸಿಲಿತ್ತು, ಅಯ್ಯೋ ಅನ್ನಿಸ್ತಾ ಇತ್ತು. ಅದ್ರ ಜೊತೆಗೆ ಬಸ್ಗಳು ಯಾವುದೆಲ್ಲ ಬರುತ್ತೆ ಎಲ್ಲ ಫುಲ್ಲು ರಶ್ ಅನ್ನಿಸ್ತಾ ಇತ್ತು. ನಾವು ವೇಟ್ ಮಾಡೋಷ್ಟು ವೇಟ್ ಮಾಡಿದ್ವಿ. ಕೊನೆಗೆ ಮೂರನೇ ಬಸ್ಸಿಗೆ ಹತ್ಕೊಂಡ್ವಿ. ಅದು ರಶ್ ಇತ್ತು, ಬಟ್ ನಮಗೆ ಕೂತ್ಕೊಳ್ಳೋದಕ್ಕೆ ಸೀಟ್ ಸಿಕ್ತು. ಸೊ ಖುಷಿಯಾಗಿ ಬಂದ್ವಿ. ಇನ್ನು ಅಲ್ಲಿಂದ 45-50 ಮಿನಿಟ್ಸ್ ತೊಗೊಂಡ ಆಲ್ಮೋಸ್ಟು. ಸೊ ಇನ್ನು ನಾವು ಅಲ್ಲಿ ಇಳಿದ್ಮೇಲೆ ಸೊ ಅವ್ರನ್ನ ಕರೆಕ್ಟಾಗಿ ಅಡ್ರೆಸ್ ಕೇಳೋಣ ಅಂತ ಕಾಲ್ ಮಾಡಿದ್ವಿ. ಕಾಲ್ ಮಾಡಿದ್ರೆ ಅವರು ಅಲ್ಲಿಂದ ಇನ್ನೊಂದು ಬಸ್ ಹತ್ತಬೇಕು ಅಂತ ಅಂದರು. ಹೇಳಿದ ತಕ್ಷಣ ಫುಲ್ಲು ತಲೆ ಬಿಸಿ ಆಯಿತು. ಫುಲ್ಲು ಸೆಕೆ ಬೇರೆ, ನಾವು ಅಲ್ಲಿಂದ ಬೇರೆ ಬಂದಿದ್ದೀವಿ. ಬಸ್ಸಲ್ಲಿ ಓಡಾಡಿ ರೂಢಿ ತಪ್ಪೋಗಿದೆ. ಇನ್ನು ಫ್ರೀ ಬಸ್ಸು, ಆಧಾರ್ ಕಾರ್ಡ್ ಬೇರೆ ತೊಗೊಂಡೋಗೋದು ಗೊತ್ತಿಲ್ಲ, ಮರ್ತೋಗಿತ್ತು. ಫೋನಲ್ಲೇ ಇತ್ತು, ಅದನ್ನೇ ತೋರಿಸ್ಕೊಂಡು ಹೇಗೋ ಫ್ರೀ ಬಸ್ಸಲ್ಲಿ ಬಂದಿದ್ದಾಯಿತು. ಇನ್ನು ಆಟೋದವ್ರನ್ನ ಕೇಳೋಣ ಅಂತೇಳಿ ಬಂದ್ವಿ. ಅವರು ಅಡ್ರೆಸ್ ಹೇಳ್ತಿದ್ದಂಗೆ ಇನ್ನೂ ಸ್ವಲ್ಪ ದೂರ ಇದೆ ಅಂತ ಹೇಳಿದ್ರು. ಸರಿ, ಇನ್ನೇನು ಮಾಡೋದು, ಬರೋದು ಬಂದಿದ್ದೀವಿ, ವಾಪಸ್ ಹೋಗೋದು ಬೇಡ ಅಂಥೇಳಿ ಅವ್ರಿಗೆ ಆಟೋನೇ ಬುಕ್ ಮಾಡಿಕೊಂಡು ಬಂದ್ವಿ. ಮಂಡ್ಯದಲ್ಲಿ ಇನ್ನೊಂದು ಏನು ವಿಷಯ ಅಂದರೆ, ಊಬರು ಓಲಾ ಇಲ್ಲಿ ಜಾಸ್ತಿ ಯೂಸ್ ಮಾಡೋದಿಲ್ಲಂತೆ. ಯಾಕೆಂದರೆ ಸಿಟಿ ಸರೌಂಡಿಂಗ್ ಅನ್ನೋದು ತುಂಬ ಕಡಿಮೆ ಇದೆಯಂತೆ. ಸೊ ಹಾಗಾಗಿ ಊಬರು ಮತ್ತು ಓಲಾ ಇಲ್ಲಿ ತುಂಬ ಕಡಿಮೆ ಅಂತೆ ಯೂಸ್ ಮಾಡೋದು. ಇನ್ನು ಬಂದ್ವಿ. ಸೊ ಬಂದ ತಕ್ಷಣ ಎಲ್ಲರೂ ಖುಷಿಪಟ್ವಿ. ಸೊ ಎಲ್ಲರೂ ಆಲ್ಮೋಸ್ಟು ಊಟ ಎಲ್ಲ ಮುಗಿಸಿ ಆರಾಮಾಗಿ ಕೂತಿದ್ರು. ಇನ್ನು ನಾವೇ ಲಾಸ್ಟು. ಬಂದ ತಕ್ಷಣ 4-5 ಫೋಟೋ ತೊಗೊಳೋಣ ಅಂಥೇಳಿ ಎಲ್ಲರೂ ಒಂದು 4-5 ಫೋಟೋಸ್ಗಳನ್ನ ತೊಗೊಂಡ್ವಿ. ಅದಾದಮೇಲೆ ಕೂತ್ಕೊಳ್ಳೋದಕ್ಕೆ ಜನರು ಬಂದರೆ ಕೂತ್ಕೊಳ್ಳೋದಕ್ಕೆ ಅಂತೇಳಿ ಒಂದು ಹಾಲ್ ಮಾಡಿದ್ದಾರೆ. ಅದಾದಮೇಲೆ ಮಧ್ಯದಲ್ಲಿ ಸೊ ಇಲ್ಲಿ ಅಡುಗೆಗೆ ಅಂತೇಳಿ ಎಲ್ಲ ಸ್ಪೇಸ್ ಬಿಟ್ಟಿದ್ದಾರೆ. ಪಕ್ಕದಲ್ಲಿ ಊಟದ ಹಾಲಿದೆ. ನಮಗೆ ಗೊತ್ತಿರೋಂಗೆ ನಾವು ಬಂದಿದ್ದೇ ಲೇಟು, 3 ಗಂಟೆ ಮೇಲಾಗಿದೆ. ಇನ್ನು ಎಲ್ಲರೂ ಊಟ ಮಾಡ್ಕೊಂಡು ಹೊರ್ಟೋಗಿರ್ತಾರೆ ಅಂತ ಅಂದ್ಕೊಂಡ್ವಿ. ನೋಡಿ, ಆಲ್ಮೋಸ್ಟು ಎಲ್ಲರದು ಊಟ ಮುಗಿಸಿ ಕ್ಯಾಟ್ರಿನವ್ರು ಏನಿದ್ರು ಅವರೇ ಪೂರ್ತಿ ನೋಡಿ ಒಂದು ರೋಲ್ ಕೂತಿದ್ದಾರೆ. ಇನ್ನೇನು ಮಾಡೋದು, ಬರೋದು ಬಂದಿದ್ವಿ, ಇರೋದನ್ನು ಊಟ ಮಾಡ್ಕೊಂಡು ಹೋದ್ರೆ ಆಯಿತು ಅಂಥೇಳಿ ನಾವು ಊಟಕ್ಕೆ ಅಂತ ಹೇಳಿ ಕೂತ್ಕೊಂಡ್ವಿ. ಇನ್ನು ನಮ್ಮ ಮುಂದೆನೇ ಮದುವೆ ಹುಡುಗ ಹುಡುಗಿ ಕೂತಿದ್ದಾರೆ. ಇವರಿಬ್ಬರದೇ ಇವತ್ತು ಬೀಗರ ಊಟ.
ಇನ್ನು ಬೀಗರೂಟ ಅಂದರೆ ಸೊ ಗೌಡ್ರ ಮನೆ ಬೀಗರೂಟ ಫುಲ್ ಫೇಮಸ್ಸು. ಮೊದಲಿಗೆ ಇಡ್ಲಿ, ಬೋಟಿ ಗೊಜ್ಜು, ಫಿಶ್ ಕಬಾಬು, ಮಟನ್ ಬಿರಿಯಾನಿ, ಮಟನ್ ಸಾರು, ವೈಟ್ ರೈಸ್ ಎಲ್ಲ ಇತ್ತು. ಇರೋದ್ರಲ್ಲಿ ಬಿಸಿ ಬಿಸಿಯಾಗೇ ಇತ್ತು, ಚೆನ್ನಾಗಿತ್ತು. ಸೊ ನಾವು ತುಂಬ ಹೊಟ್ಟೆ ಹಸ್ಕೊಂಡು ಊಟ ಮಾಡೋದ್ರಿಂದ ಜಾಸ್ತಿ ಏನು ಊಟ ಮಾಡೋಕ್ಕಾಗಲಿಲ್ಲ. ಬಟ್ ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ಇನ್ನು ಬಂದ್ವಿ. ಇನ್ನು ಬಂದಾದಮೇಲೆ ಸೊ ಇನ್ನು ಎಲ್ಲರೂ ಫೋಟೋಸ್ ತೊಗೊಳ್ಳೋಣ ಅಂತೇಳಿ ಬಂದ್ವಿ. ಇದು ಆ್ಯಕ್ಚುಲಿ ಚೌಟ್ರಿ ಅಲ್ಲ, ರೆಸಾರ್ಟ್ ಇದೊಂದು ತುಂಬಾ ಚೆನ್ನಾಗಿತ್ತು. ಸೊ ನಾವು ಆಲ್ಮೋಸ್ಟ್ ಸುಮಾರು ಎಲ್ಲ ಫೋಟೋಸ್ಗಳೆಲ್ಲ ತೊಗೊಂಡ್ವಿ. ಇನ್ನು ಅಲ್ಲೇ ಇರೋಣ ಅಂತೇಳಿ ವೇಟ್ ಮಾಡೋಣ ಅಂತೇಳಿ ಮಾಡ್ತಿದ್ವಿ. ಇನ್ನು ಅವರೆಲ್ಲರೂ ಒಬ್ರಾಗಿ ಒಬ್ಬರಾಗಿ ಮೂವ್ ಆಗ್ತಾಯಿದ್ರು. ಇನ್ನು ನಾವು ಕೂಡ ಫೋಟೋಸ್ ಎಲ್ಲ ಏನು ತೆಗಿಯಕ್ಕೆ ಬಂದಿದ್ರು ವ್ಯಾನು ಆಟ್ ಕಾರವರು, ಅವ್ರ ಜೊತೆಗೆ ಅವರು ಮೈಸೂರಿಗೆ ಹೋಗ್ತಾಯಿದ್ವಿ ಅಂದಾಗ ಸರಿ ಅವ್ರ ಜೊತೆನೇ ಬರೋಣ, ಇನ್ನು ಬಸ್ ವ್ಯವಹಾರನೇ ಬೇಡ ಅಂತೇಳಿ ಅವ್ರನ್ನೇ ಕೇಳಿಕೊಂಡು ಅವ್ರ ಕೈಲೇ ಡ್ರಾಪ್ ಹಾಕ್ಸ್ಕೊಳ್ಳೋಣ ಅಂತ ಬಂದ್ವಿ. ಸೊ ಸಖತ್ ಬಿಸಿಲಿತ್ತು. ಸೊ ಇನ್ನು ಇವರು ಮೇಲ್ಗಡೆ ಹೈವೇಲಿ ಬರಲಿಲ್ಲ, ಪಕ್ಕದ ರೋಡಲ್ಲಿ ಬಂದರು. ಸೊ ನಾವು ಹೈವೇ ನೋಡ್ತಾ ಇದ್ದಂಗೆ ಭಯ ಆಯಿತು. ಯಾಕೆಂದರೆ ಅಲ್ಲೊಂದು 200-300 ಅಷ್ಟು ಟೋಲಲ್ಲಿ ಫುಲ್ಲು ಪಾರ್ಕಿಂಗ್ ನಿಂತಿತ್ತು. ಇನ್ನು ಅಲ್ಲೆಲ್ಲ ಮುಗಿಸ್ಕೊಂಡು ಇನ್ನು ಮೈಸೂರಿಗೆ ಬಂದು ತಲುಪಿದ್ವಿ. ನೋಡಿ, ಇದು ಕೊಲಂಬೇಶಿ ಸರ್ಕಲಲ್ಲಿ ನೋಡಿ ಎಷ್ಟು ಇಲ್ಲೂ ಕ್ಯೂ ಇದೆ. ನೋಡಿದ ತಕ್ಷಣ ನಾವು ಹೈವೇ ಮೇಲೆ ಬರ್ದೇ ಇರೋದು ಒಳ್ಳೆಯದೇ ಆಯಿತು ಅಂದ್ಕೊಂಡು ಬಂದ್ವಿ. ಇನ್ನು ಬಸ್ಸಲ್ಲಿ ಬಂದಿದ್ದರೆ ಇನ್ನೂ ಟಯರ್ಡ್ ಆಗ್ತಾಯಿತ್ತು, ಬೇಜಾರಾಗ್ತಾಯಿತ್ತು. ಬಟ್ ನಾವು ಇವ್ರ ಜೊತೆ ಕೇಳಿಕೊಂಡು ಡ್ರಾಪ್ ಹಾಕ್ಸ್ಕೊಂಡಿದ್ದೆ ಒಳ್ಳೇದಾಯಿತು ಅಂತೇಳಿ ಖುಷಿ ಆಯಿತು. ಇನ್ನು ಖುಷಿಯಾಗಿ ಯಾವುದೇ ತಲೆನೋವಿಲ್ದೇ ಮೈಸೂರಿಗೆ ಬಂದು ತಲುಪಿದ್ವಿ. ಅದು ಅಲ್ಲದೆ ಬರಬೇಕಾದ್ರೆ ನಾವೆಲ್ಲ ಲೆಕ್ಕ ಹಾಕೊಂಬರ್ತಾಯಿದ್ವಿ, ಇಷ್ಟು ಕಾರ್ಗಳು, ಇಷ್ಟೆಲ್ಲ ವೆಹಿಕಲ್ಸ್ ಹೋಗ್ತಾ ಇದೆಯಲ್ಲ, ಸೊ ಟೋಲಲ್ಲಿ ಎಷ್ಟೆಲ್ಲ ಇವತ್ತು ಅವ್ರಿಗೆ ಲಾಭ ಆಗಿರ್ಬೋದು ಅಂಥೇಳಿ. ಇನ್ನು ಅಲ್ಲಿಂದ ಇದು ಕೊಲಂಬೇಶಿಯ ಸರ್ಕಲಲ್ಲಿ ಅವ್ರು ನಮ್ಮನ್ನು ಡ್ರಾಪ್ ಮಾಡಿದ್ರು. ಅವರೆಲ್ಲರೂ ಸಿದ್ಧಾರ್ಥ ಲೇಔಟ್ಗೆ ಹೋಗಬೇಕಿತ್ತು ಅಂಥೇಳಿ. ಸೊ ತುಂಬ thanks ಅಂತ ಹೇಳಿ ಅವ್ರಿಗೆ ನಾವು ಕೂಡ ಆಟೋ ಬುಕ್ ಮಾಡೋಣ ಅಂತ ಬಂದ್ವಿ. ಇಲ್ಲಿ ಸಿಗ್ನಲಲ್ಲಿ ಕರೆಕ್ಟಾಗಿ ಸಿಕ್ಕಾಕೊಂಡ್ವಿ. ಇಲ್ಲೂ ಕೂಡ ತುಂಬಾ ವೆಹಿಕಲ್ಸು ಉದ್ದಕ್ಕೂ ನಿಂತಿತ್ತು. ಇನ್ನು ಅಲ್ಲಿಂದ ಹೆಂಗೋ ಓವರ್ ಮಾಡಿಕೊಂಡು ಮನೆಗೆ ಬಂದ್ವಿ. ಫಸ್ಟು ಬಂದು ನಾನು ಮುಖ ತೊಳ್ಕೊಂಡು, ಸೊ ನಾನು ಹಾಕಿದ್ದು ಓಲೆ ಎಲ್ಲ ಬಿಚ್ಚಿಟ್ಟೆ, ಆರಾಮಂತ ಅನ್ನಿಸ್ತು.